ಈ ಅಪ್ಪಿ.
ಯಾರಿಗೆ? ಅರ್ಪಿತಾ ಅವ್ರಿಗೆ. ಅಪ್ಪಿ, ಓ, ನಿನಗೊಂದು ಲೆಟರ್ ಬಂದಿದೆ ನೋಡು. ಹಾ, ಬಂದೇರಿ.
ಗೈಸ್, ನಮ್ಮ ವಿಡಿಯೋ ಸ್ವಲ್ಪ ಆಯಿತು. ಈಗ ಅವ್ರು ಮಾಡ್ತಾ ಇದ್ದಾರೆ. ನಾವು ಅಷ್ಟರಲ್ಲಿ ಎಲ್ರಿಗೂ ಅಡುಗೆ ಮಾಡುವಂತ ಬಂದ್ವಿ. ಅರ್ಪಿತಾ ಫಿಶ್ ಫ್ರೈ ಮಾಡ್ತಿದ್ದಾರೆ. ನಾನು ರೈಸಿಗೆ ಇಡಕ್ಕೆ ರೆಡಿ ಮಾಡ್ತಾ ಇದ್ದೀನಿ.
ಮುಸುಡಿಗೆ ಹಾಕುವೆ ನಿನಗೆ.
ಏಯ್, ಚೈನ್ ತೆಗೆಯಲ್ಲ. ತೆಗೆ ತೆಗೆ ನನ್ನ ಮಗ. ಏಯ್, ಚೈನ್ ಚೈನ್ ತೆಗೆ ನಾನು ಮಗನೇ. ಹ್ಞೂ, ಹಂಗೆ ಪಾಪದವನು ಪಾಪದವನು. ನಿನ್ನ ನಾನು ಸುಮ್ಮನೆ ಬಿಡ್ತೀನಿ ಕಣೋ.
ಬೇಡ ಬೇಡ, ಪ್ಲೀಸ್ ಬಿಟ್ಬಿಡು.
ಆಗ್ತಿದೆ ವಿಡಿಯೋ. ಕಳ್ಳನಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಗೈಸ್.
ಆಕ್ಷನ್. ತೆಗಿ 2000 ರೂಪಾಯಿ.
ತೆಗೀರಿ ಸರ್ ಕೈನ. ನಾನು ಯಾರು ಗೊತ್ತಾ? ಯಾರು? ಮಿನಿಸ್ಟ್ರ ಮಗ. ಈಗ ಫೋನ್ ಮಾಡಿಕೊಡ್ತೀನಿ ನಾನು.
ನೋಡಿ ಗೈಸ್, ಪೊಲೀಸ್ ಮಾವ.
ನಂದು ಹೇಳಿದರೆ ಜಾತಕದಾಗ ಇವನು ಪೊಲೀಸ್ ಆಗ್ತಾನೆ ದೊಡ್ಡಾದ್ಮೇಲೆ, ಈ ತರ ಡ್ರೆಸ್ ಹಾಕ್ತಾರೆ ಅಂತ ಗೊತ್ತಿರ್ಲಿಲ್ಲ ನಂಗೆ.
ಇವಳಂದು ಎಂತ ಆಕ್ಟಿಂಗ್!
ನಗಡುದಿಂತ. ಕಣ್ಣು ಕಾಣುದಿಲ್ಲ ಅಂತ ಅದನ್ನ ಹೇಳಿ. ಹೌದು, ನಿಂಗೆ ಕಣ್ಣು ಕಾಣುದಿಲ್ಲ ಅಂತ ಏನು ಗ್ಯಾರಂಟಿ?
ನೋಡಿ ಗೈಸ್, ಇಂಥ ಸ್ಪೆಕ್ಸ್ ಎಲ್ಲಾದ್ರೂ ನೋಡಿದೀರಾ?
ಹಾ ಹಾ ಕಾಣ್ತಿದೆ.
ಅದರ ಹಿಂದೆ ಹಲಸಿನ ಮರ ಕಾಣ್ತಿದ್ಯಾ?
ನಮ್ಮಲ್ಲಿ ಮಾತ್ರ ಒಂದ್ ಕಣ್ ಸರಿ ಉಂಟು, ಇನ್ನೊಂದ್ ಕಣ್ ಸರಿ ಇಲ್ಲ.
ಹಾ ಹಾ ಹಾ.
ಆಮೇಲೆ ಅದರ
ಹೊರಗಡೆ ಶೂಟಿಂಗ್ ಮುಗ್ದಿದೆ. ನೆಕ್ಸ್ಟು ಮನೆ ಒಳಗೆ. ಮನೆ ಒಳಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀವಿ ಗೈಸ್.
ಮಾತಾಡಿ ಏನಾದ್ರು.
ಮಾತಾಡು ಮಾತಾಡು. ಮದ್ದು ಬಿಡ್ಲಿಕ್ಕೆ ಹೋದ್ದು, ಈಗ ಆಯ್ತು.
ಇವರು ಗಾಳಿ ಗಾಡಿ ಪಂಪ್ ಹಾಕ್ಲಿಕ್ಕೆ, ನಾನು ಮೇಲೆ ಹತ್ತಿ ಬಿಡ್ಲಿಕ್ಕೆ. ಆಯ್ತು, ನಮ್ಮ ಡ್ಯೂಟಿ ಆಯ್ತು.
ಆಯ್ತು, ಈಗ ಹೋಗುದು ಮನೆಗೆ. ಎಷ್ಟು ಕೊಡ್ತಾರೆ ನೋಡ್ಬೇಕು.
ಎಲ್ಲ ಡೌ ಗೈಸ್, ಬಂದಿದ್ದು ಬರೀ ರೀಲ್ಸ್ ಮಾಡಕ್ಕಷ್ಟೇ.
ರೀಲ್ಸ್, ರೀಲ್ಸ್, ರೀಲ್ಸ್. ಸಪೋರ್ಟ್ ಮಾಡಿ ಗಾಯ್ಸ್.
ಸಬಸ್ಕಬರ ಸಬಸ್ಕರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬಸ್ಕ್ರೈಬ್ ಮಾಡಿ.